ಎಲ್ಲರಿಗೂ hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ವ್ಲಾಗ್ ಮಾಡ್ತಾಯಿದ್ದೀನಿ. ಏನಂದರೆ ಎಲ್ಲರಿಗೂ ಆಲ್ಮೋಸ್ಟ್ ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ನೋಡೇ ಇರ್ತೀರ. ಡೆಲಿವರಿ ಅದು ಇದು, ಮನೆಗೆ ಬರೋದು, ಹಾಸ್ಪಿಟಲಲ್ಲೇ ಫೈವ್ ಡೇಸ್ ಇದ್ವಿ ನಾವು. ಹಾಸ್ಪಿಟಲಿಂದ ಬಂದಿದ್ದು ಮನೆಗೆ ಬಂದು ಹಾಸ್ಪಿಟಲಿಂದ ಬಂದಿದ್ದೇನೆ ಸಂಡೇ, ಅಂದರೆ ಫೈವ್ ಡೇಸ್ಗೆ ಡಿಸ್ಚಾರ್ಜ್ ಮಾಡಿದ್ದು. ಫೈವ್ ಡೇಸ್ಗೆ ಅಂತಂದರೆ ಪಾಪುಗೆ ಏನೂ ಪ್ರಾಬ್ಲಮ್ ಇಲ್ಲ ಆ್ಯಂಡ್ ನಾನು ನಾರ್ಮಲಾಗಿದ್ದೀನಿ ಅಂತಂದರೆ ಮಾತ್ರ ಫೈವ್ ಡೇಸ್ಗೆ ಡಿಸ್ಚಾರ್ಜ್ ಮಾಡ್ತಾರೆ. ಇನ್ ಕೇಸ್ ಏನಾದರೂ ಪಾಪುನಲ್ಲಿ ಪ್ರಾಬ್ಲಮ್ ಇದ್ದರೆ ಅಥವಾ ನಮ್ಮಲ್ಲೇ ಏನಾದ್ರು ಪ್ರಾಬ್ಲಮ್ ಇದ್ದರೆ ಸ್ವಲ್ಪ ಒಂದು ಟೂ ಡೇಸ್ ಎಕ್ಸ್ಟ್ರಾ ಅಡ್ಮಿಟ್ ಮಾಡ್ಕೊತಾರೆ. ಬಟ್ ಆ ಥರ ದೇವರ ದಯೆಯಿಂದ ಆ ಥರ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಆರೋಗ್ಯವಾಗಿ ಫೈವ್ ಡೇಸ್ಗೆ ಮನೆಗೆ ಬಂದ್ವಿ. ಹಾಗಾಗಿ ವೀಡಿಯೋನ ಮಾಡಿರಲಿಲ್ಲ, ಯಾವುದೇ ವ್ಲಾಗ್ನ ಮಾಡಿರಲಿಲ್ಲ. ಬಟ್ ಇವತ್ತಿಗೆ ನನ್ನ ಮಗಳು ಹುಟ್ಟಿ ನೈನ್ ಡೇಸ್ ಆಯಿತು. ಹಾಗಾಗಿ ನೈನ್ ಡೇಸ್ ಆದಮೇಲೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಎಲ್ಲ ಕಡೆಯೂ ಮಾಡೇ ಮಾಡ್ತಾರೆ, ಗುಣಿ ಮುಚ್ಚೋ ಶಾಸ್ತ್ರ ಅಂತ ಮಾಡ್ತಾರಲ್ವ, ಅದನ್ನು ಮಾಡ್ತಾ ಮಾಡ್ತಾಯಿದ್ದಾರೆ ಇವತ್ತು ನಮ್ಮನೆ. ಹಾಗಾಗಿ ಆ ವಿಡಿಯೋನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಹನ್ನೊಂದು ಗಂಟೆ ಮಾರ್ನಿಂಗ್, ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ತಿನ್ನಬೇಕು. ನನ್ನ ಮಗಳು ಮಲ್ಕೊಂಡಿದ್ದಾಳೆ, ಅವಳಿಗೂ ಕೂಡ ಸ್ನಾನ ಮಾಡಿಸಿದ್ರು, ಹಾಗಾಗಿ ಆರಾಮಾಗಿ ಮಲ್ಕೊಂಡಿದ್ದಾಳೆ. ಎಲ್ಲ ಕೇಳ್ತಾಯಿದ್ರಿ ನಿಮಗೆ ನಾರ್ಮಲ್ಲಾ ಸಿಸರಿನಾ ಏನು ಹೆಂಗೆ ಅಂತ ಕಮೆಂಟ್ಸ್ ಕೂಡ ಹಾಕಿದ್ದೀರಾ. ಆದಷ್ಟು ಬೇಗ ಅದನ್ನು ಕೂಡ ವೀಡಿಯೋನ ಮಾಡ್ತೀನಿ. ಬಟ್ ಇವಾಗ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಇವಾಗ ಸ್ವಲ್ಪ ವೀಡಿಯೋನ ಮಾಡೋಕ್ಕಾಗಲ್ಲ. ಬ್ಯುಸಿ ಅಂತ ಏನಿಲ್ಲ, ಬಟ್ ಏನಂದರೆ ಇವಾಗ ವೀಡಿಯೋನ ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ ಕಳಿಬೇಕು. ಸ್ವಲ್ಪ ದಿನ ಆದಮೇಲೆ ನಾನೇ ಎಲ್ಲ ಹೇಗೆ ಏನು ಅಂತೆಲ್ಲ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಇನ್ನೂ ಯಾರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಳೆ ವಿಡಿಯೋನೂ ಕೂಡ ಯಾರು ಹೊಸ ವ್ಯೂವರ್ಸ್ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹೆಂಗಿದ್ದೀರಾ ಗೈಸ್? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತು ಡೇ ಡೇ ಹೇಗಿರುತ್ತೆ ಮತ್ತು ಯಾರ್ಯಾರೆಲ್ಲ ಬರ್ತಾರೆ, ಹೇಗೆ ಮಾಡ್ತಾರೆ, ಗುಣಿಮುಚ್ಚ ಶಾಸ್ತ್ರ ಎಲ್ಲ ಹೇಗೆ ಮಾಡ್ತಾರೆ ಅನ್ನೋದನ್ನು ಕಂಪ್ಲೀಟಾಗಿ ತೋರಿಸ್ತೀನಿ ನಿಮಗೆ. ಜೊತೆ ಶೇರ್ ಮಾಡ್ಕೊಳ್ಳೇಬೇಕು. ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ. ಇನ್ನೊಂದು ಖುಷಿ ವಿಚಾರ ಏನಂದರೆ, ನನಗೆ ಹೆಣ್ಣು ಪಾಪು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ತುಂಬಾ ಇಷ್ಟ ಆಯಿತು. ಅದು ಸ್ಟಾರ್ಟಿಂಗಿಂದ ನಂಗೆ ಅನ್ನಿಸ್ತಿರ್ಲಿಲ್ಲ, ಯಾಕೋ ಗೊತ್ತಿಲ್ಲ, ನನಗೆ ತ್ರೀ ಮಂತ್ಸ್ ಆದಮೇಲೆ ಹೆಣ್ಣು ಪಾಪು ಆಗಬೇಕು ಹೆಣ್ಣು ಪಾಪು ಆಗಬೇಕು ಅಂತ ತುಂಬಾ ಆವಾಗಿಂದ ಜಾಸ್ತಿ ಆಸೆನ ಆಸೆ ಅನ್ನೋದು ಸ್ಟಾರ್ಟ್ ಆಯಿತು. ಸೊ ದೇವ್ರ ದಯೆಯಿಂದ ಹೆಣ್ಣು ಪಾಪುನೇ ಆಯಿತು. ಅದೊಂದು ಖುಷಿ ವಿಚಾರ ನೋಡಿ. ನಮ್ಮ ಅಕ್ಕಂಗೂ ಅಷ್ಟೇ ಹೆಣ್ಣು ಪಾಪು ಅಂದರೆ ತುಂಬಾ ಇಷ್ಟ. ಅವಳು ಯಾವಾಗಲೂ ಹೇಳ್ತಾನೆ ಇರೋಳು, ಹೆಣ್ಣಾಗಬೇಕು ಹೆಣ್ಣಾಗಬೇಕು ಅಂತ. ಹಾಗಾಗಿ ಬೇಬಿ ಗರ್ಲೇ ಆಯಿತು ನೋಡಿ. ಹಂಗಾಗಿ ಹುಟ್ಟಿದ್ದು ಒಂದೇ ಮಾರನೇ, ಅಂದರೆ ಮಾರನೇ ಬೆಳಗ್ಗೆನೇ ಹೋಗಿ ತೊಟ್ಲು ತಗೊಬಂದಿದ್ಲಲ್ಲಿ ತೋರಿಸ್ತೀನಿ ರೀ. ಇದು ಏನಂದರೆ ಟೂ ಇನ್ ಒನ್ ಥರ, ಅಂದರೆ ಹಿಂಗೂ ಬೇಕಾದರೆ ಯೂಸ್ ಮಾಡ್ಕೋಬೋದು. ಅಂದರೆ ಪಾಪುನ ಇಲ್ಲೇ ಮಲಗಿಸ್ಬೋದು. ಬಟ್ ಏನಾದರೂ ನಾವು ಹೊರಗಡೆ ಏನಾದರೂ ಇರ್ತೀವಿ, ಕೂರ್ತಿರ್ತೀವಿ ಅಂತಂದರೆ ಅಲ್ಲಿಗೂ ಕೂಡ ಇದನ್ನು ಕ್ಯಾರಿ ಮಾಡ್ಬೋದು. ಆ ಥರ ಆ ಥರ ಇದೆ.
ಇದನ್ನು ಅವತ್ತೇ ತೊಗೊಂಡು ಬಂದುಬಿಟ್ಲತ್ತಾಗಿ, ಹಾಸ್ಪಿಟ್ಲಲ್ಲೇ ಮನಗಿಸ್ತಾರೆ ಅನ್ನೋ ಥರ. ಇದನ್ನು ಅಂದರೆ ಇದನ್ನು ಗುಣಿ ಮುಚ್ಚೋವರೆಗೆ ಯೂಸ್ ಮಾಡೋ ಹಾಗಿಲ್ವಂತೆ, ಅಂತಂದರೆ ಮರಕ್ಕೆ ಹಾಕಿ ನೆಕ್ಸ್ಟು ಅದಾದಮೇಲೆ ತೊಟ್ಲಲ್ಲಿ ಮನಗಿಸ್ಬೇಕು. ಹಾಗಾಗಿ ಇದನ್ನ ಇನ್ನೂ ಏನೂ ಓಪನ್ ಮಾಡಿಲ್ಲ, ಹಾಗೇ ಇಟ್ಟಿದ್ದೀವಿ. ಇದನ್ನು ಅವರಪ್ಪ ತಂದಿದ್ದರು. ಇವಾಗ ಇಡ್ಲಿ ತಿನ್ನಬೇಕು. ತಿಂಡಿ ತಿಂದು ಎಲ್ಲ ಕೆಲಸ ಮುಗಿದು ಆದಮೇಲೆ ಸಂಜೆ ಸಿಗ್ತೀನಿ ನಿಮಗೆ. ಸಂಜೆ ಏನೇನೆಲ್ಲ ಆಗುತ್ತೆ ಮತ್ತು ಹೇಗೆ ಮಾಡ್ತಾರೆ ಅನ್ನೋದನ್ನು ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಪಾಪು ಇದರಲ್ಲಿ ನಮ್ಮಮ್ಮ ಏನು ಮಾಡ್ತೈತೆ ಅಂತ ನೋಡೋಣ. ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳಿತಾವ್ರೆ ಇವರು. ಟೈಮ್ ಆಲ್ರೆಡಿ ಮೂರು ಗಂಟೆ.
ನೀರೇನ್ ಮಾಡಕ್ಕೆಲ್ಲ ಮುಗಿತಾಳೆ, ಕರೆಂಟೇ ಇಲ್ಲ.
ಅವಳನ್ನ ಕಟ್ಸು ಹಿಡ್ಕೊಬರೋಕೆ. ಇವಾಗ ನಮ್ಮ ಅತ್ತೆ ಮತ್ತು ನಮ್ಮ ದೊಡ್ಡಮ್ಮ ಅವರೆಲ್ಲ ಬಂದಿದ್ದಾರೆ. ಒಳಗಡೆ ಅಡುಗೆ ಏನೋ ಮಾಡ್ತಿದ್ದಾರೆ, ತೋರಿಸ್ತೀನಿ ರೀ ಗೈಸ್.
ಮತ್ತೆ
ಇನ್ನ ನಮ್ಮ ಒಬ್ಳು ಬರ್ತಾಳೆ. ಏನು ಸಿಂಪಲಾಗಿ ಮಾಡ್ತೀನಿ ಅಷ್ಟೇ. ನಾನು ಇನ್ನು ಯಾಕೆ ಹೇಳಕ್ ಹೋಗಲ್ಲ. ಎಡೆ ಮಟ್ಟು ಮಾಡ್ಬಿಟ್ಟು ಒಂದು ಐದು ಕೆ ಜಿ ಚಿಕನ್ ಮಟನ್ ತಂದು.
ಅವತ್ತು ಇಲ್ಲಿಗೆ ಬರೋಣ ಅಂತ ಕಡ್ಡೆ ತಗೊಂಡು ತಿಂದಿದ್ದೆ ಕಣೆ.
ಏ ಹಾಂ, ಇನ್ನೇನು ಆಡಿಸ್ಬೇಕು?
ಆಯ್ತು. ಈ ಸಾರಿ
ಹಾಂ,
ಕಡ್ಡೆ ಅವತ್ತು ಸಾರಿಗೆ ಹಾಕೊಂಡು ಆಡ್ಸ್ಬಿಡು.
ಅದು ನಿಂತಾಗ ಬಂದರೆ ಮನೆ ಕಳೋದು.
ನೋಡಿ ಫ್ರೆಂಡ್, ನಾನು ತಾಯಿ ಅವಳು.
ಹ್ಞೂ ಹಿಂಗೆ ಇಟ್ಕೊಂಡು ನಾಟಕ ಆಡಿಸ್ಲಿ ಅಂತಾನೆ ನಿದ್ದೆ ಮಾಡೋದಿಲ್ಲ ಅದು.
ಹ್ಮ್ ಮನೆಕೊಂಡ್ರೆ ಸರಿ.
ಒರೆಸ್ತಾ ಇದ್ದಾರೆ ಇವಾಗ. ಈಗ ಬಂದವ್ರೆ ಮೇಡಮ್ ಅವರು, ಬೆಳಗ್ಗೆಯಿಂದ ಕಾಣೆಯಾಗಿದ್ದರು,
ಯಾರು?
ಇವಾಗ ಬಂದಿರೋದು.
ಇದು ಹೆಂಗೆ ತೆಗಿಯೋದು?
ಎಲ್ಲೇ ಹೋದ್ರೆ ಅವು?
ತಳವ್ವ ಮಲಿಕ ಬೇಡ. ಎಲ್ಲ ಕೈ
ಮಡ್ಸಿದೆ.
ವಾ ಇಲ್ಲಿ ಇಲ್ಲದೆ ನನಗೆ ಯಾಕೆ ಹಿಂಗೆ
ಹ್ಞೂ ಇವಳೊಬ್ಳು ಬಾತ್ರೂಮ್ ಸಿಂಗರು ನಮ್ಮ ಮನೇಲಿ. ನನಗೆ ಅಂಗಡಿಗೆ ಹೋದ್ಮೇಲೆ ಮತ್ತೊಂದು
ಪಾಯಸ ಮಾಡಿ.
ಇದು ಸಾಂಬಾರು, ಇದು ರೈಸು.
ಇದು ಪಲಾವ್ ಫ್ರೆಂಡ್ಸ್, ಸಾಂಬಾರ್, ರೈಸ್.
ಅದೊಂಥರ ಒಂದೊಂಥರ
ಎರಡು ಕಡೆನೂ ಒಂದೇ ತಾನೇ?
ಈ ಕಡೆನೆ.
ಹಿಂಗೆ ಹಾಕನಾ?
ಹ್ಞೂ, ಹಂಗೆ ತಾನೇ?
ಹಿಂಗೆ ಹಿಂಗೆ ಮಾಡ್ಸೋಣ ಸುತ್ತನ?
ಹಂಗೆ ಮಡ್ಸಿರೇನು? ಸುತ್ತ ಮಡ್ಸಿರ್ ಚೆನ್ನಾಗಿ ಕಾಣಿಸ್ತು.
ಹಿಂಗೆ ಸಿಕ್ಸಬೇಕು, ಹಂಗೆ ಸಿಕ್ಸು.
ಹಿಂಗೆ ಹಿಂಗೆ ಇಲ್ಲ
ಹಾಕುವ ಸಿಕ್ಬೋದಲ್ಲ, ಹಂಗೆ ಸಿಕ್ಸವ ಚೆನ್ನಾಗಿ ಕಾಣಿಸ್ತದೆ ಹಂಗೆ. ಇದು ಎತ್ಬೋದ ನೋಡಿ, ಇದು ಇದ್ರ ಸಂದಿಗೆ ಹಾಕು.
ಇದಾ?
ಹ್ಞೂ ಹ್ಞೂ ಹಾಂ ಹಾಂ ಅಲ್ಲಿ.
ಅದೇನು ಎತ್ತದ ಬೇಡವಲ್ಲ ಈಗ ಸದ್ಯಕ್ಕೆ.
ಅಲ್ಲ ಕಣವ, ಎತ್ತು ಬೇಡ, ಮ್ಯಾಕೆ
ಎತ್ಬಿಟ್ಟು ಹಾಕು ಅಂತ.
ಹಂಗೆ
ಎತ್ಬಿಟ್ಟು ಬಿಡು ಹಂಗೆ. ಅದನ್ನೂ ಹಂಗೆ ಮಾಡು, ಅದನ್ನೂ ಹಂಗೆ ಮಾಡು.
ತಡಿ, ನಿನ್ನಿಂದೆಲ್ಲನೂ ವಿಡಿಯೋ ಮಾಡಬೇಡ, ಆದ್ಮೇಲೆ ಮಾಡು.
ಹ್ಞೂ, ಅದನ್ನೂ ಹಂಗೆ ಮಾಡು. ಹೂವು ಆಯ್ತವ ಹಂಗೆ. ಮ್ಯಾಕ ಸ್ವಲ್ಪ ಹಾಕು.
ಸಕ್ಕರೆ ಅನ್ಕೊಂಡ ಅವನು.
ನಾನು ಹಂಗೆ ಅನ್ಕೊಂಡಿದ್ದೆ. ನಮ್ಮ ಅಮ್ಮೇನು ನಾನು ಸಬ್ಬಕ್ಕಿ ಏನಾದ್ರು ಅದು
ನಾನು
ಹ್ಞೂ, ಹಂಗೆ ಎಳಿ ಕೆಳಗೆ
ಗೊತ್ತಿರಲಿಲ್ಲ.
ಉಪ್ಪಾಕವ್ರೆ ಅನ್ಕೊಂಡೆ, ಸಡನ್ನಾಗಿ ನೋಡ್ಬಿಟ್ಟು ನೀನು ಸಿಹಿ ಮಾಡೋಕ್ಕೋಗಿ ಉಪ್ಪಿನ ಪಾಯಸ ಮಾಡ್ತಾವ್ರಲ್ಲ ಅಂತ.
ಎಳೆದು.
ಚಿನ್ನಿ
ಏಳ ಮಗಳು.
ಹೊಸ ಬಟ್ಟೆ ಇಕ್ಬೇಕು ಎದಾಳೀಗ.
ಕೆಳಗೆ ಒಂಚೂರು ಇಕ್ಕಿರು.
ಇಕ್ಕಿದೆ ಹೋದೆ. ಏ ಕಪ್ನು ಇಕ್ಬಾರ್ದು ಅಂತಾರೆ ಗುಣಿ ಮುಚ್ಚೋರಿಗೆ, ಅದಕ್ಕೆ ಅಂತೂ ಒಂಚೂರು
ಮತ್ತೆ ಅದೇ ಈಗ ಇಕ್ಕೋದು ಇವತ್ತು ಇಕ್ಕಿರೋದು ಮ್ಯಾಕ್ ಹಾಕು.
ನಾನೇ ಬರ್ತಾ ಇರ್ತಾರಲ್ಲ ಅಂದ್ಬಿಟ್ಟು ಮೇಗಡಿಕೆ.
ಅಲ್ಲಿ ಆ ಕಡೆಗೆ ಹಾಕ್ತೀನಿ ಒಂಚೂರು.
ಅಲ್ದ ಕಣವ, ಹಿಂಗೆ ಮ್ಯಾಕ್ ಒಂದ್ ಸ್ವಲ್ಪ ಬಿಡು. ಅಲ್ಲ, ಉದ್ದುದ ಬಿಡು, ನೋಡೋಣ ಕೆಳಗೆ ಕಾಣ್ತದೆ.
ಹಾಕ್ಲಾ?
ಹಾಂ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ.
ಚೆನ್ನಾಗಿ ಕಾಣೋದಿಲ್ಲ. ಹಿಂಗೆ ಯಾಕವ ಹಿಂಗೆ ಅದು ಸಿಕ್ಸಕ್ಕೆ ಆಗೋದಿಲ್ಲ.
ಹಿಂಗೆ ಇಲ್ಗೊಂದು ಇಲ್ಗೊಂದು.
ಮತ್ತು ಏನು ಮಾಡು ಗೊತ್ತಾ,
ಹ್ಞೂ
ಹಾಂ,
ಒಂದಿಷ್ಟು ಉದ್ದ ಕಟ್ ಮಾಡಿಬಿಟ್ಟು ಆ ಕಡೆಗೆ ಒಂದು ಸ್ವಲ್ಪ, ಈ ಕಡೆಗೆ ಒಂದು ಸ್ವಲ್ಪ.
ಅದೇ ಹಿಂಗೆ ಹಾಕ್ಲಾ? ಇಲ್ಗೊಂದು ಸ್ವಲ್ಪ, ಅಲ್ಗೊಂದು ಸ್ವಲ್ಪ.
ಹ್ಞೂ ಅದೇ ಅವಳು ಅದನ್ನೇ ಹೇಳ್ತಿರೋದು, ಹಂಗೆ ಮಾಡ್ಸೋಣ.
ನುಲಿ ಅಂತ.
ಹ್ಞೂ ಹಂಗೆ ಹಾಕು.
ನೋಡು, ಎಲ್ಲನೂ ರೆಡಿ ಆದಮೇಲೆ ಇದು ಮಾಡೋದು.
ಏನಿದು ಚಾಪೆನಾ?
ಚಾಪೆ ಥರನೇ ಐತೆ ಅಲ್ವಾ? ಚಾಪೆ ಅಲ್ವೇನೋ ಅದು, ಮಾಮೂಲಿ ಬೆಡ್ ಥರ.
ಬಲೆ ಮಾಡೋದು.
ಹ್ಞೂ
ನಿನ್ನೆ ಮಾಡಿ.
ಅಮ್ಮವ ಅದೇನಾಗೋದಿಲ್ಲ, ಅಕ್ಕಿ ಹಂಗೆ ಇರ್ತದಲ್ಲ ಅದಕ್ಕೆ ಸುಮ್ಮನೆ ಇರು ನಮ್ಮಮ್ಮ.
ಅದೇನು ಅಂದಕನ ಹೆಸ್ರು ಇರೋದ ಜಾರ್ಗಿ ಮೆದಲ್ದಲ್ಲ, ಅದೇನು ಅಂದ್ರು. ಪಾವ ಈಗ ಏನೇ ಗೊತ್ತಾನ, ರಜೆಲ್ಲ ಆಗಲೇ ಮೂರು ದಿನ ರಜೆ ಆಗ್ಯಾವಂತ.
ಮೂರು ನಾಲ್ಕು ದಿನ,
ನಾಲ್ಕು ದಿನ ಹಿಂಗೆ.
ನಾಲ್ಕು ದಿನ.
ಶನಿವಾರ ಬಂದು ಸೋಮವಾರ ರಜೆ ಅಲ್ವಾ?
ಸೋಮವಾರ ಓನಿಲ್ವಲ್ಲ.
ಅಲ್ಲ, ಭಾನುವಾರ, ಶನಿವಾರ.
ಹ್ಞೂ ಬಂದಿದ್ದೆ ಅವಾಗ ಬುಧವಾರ ಬಂದಿದ್ದವರು. ಬುಧವಾರ, ಗುರುವಾರ, ಶುಕ್ರವಾರ, ಸೋಮವಾರ.
ಡ್ಯೂಟಿ ಮುಗ್ಸಲ್ಲ ಬಂದಿದ್ದವನು.
ಆರು ಬುಧವಾರ ಬೆಳಗ್ಗೆಯಿಂದ ಹೋಗಿಲ್ವಲ್ಲ.
ಬೆಳಗಿಂದಲೂ ಹೋಗಿಲ್ಲ ಅಲ್ಲಿ, ನೈಟು ಡ್ಯೂಟಿ ಮಾಡ್ಕೊಂಡಲ್ವೇನೋ ಬಂದಿರೋದು.
ಅದಾರು ಬುಧವಾರ ಬೆಳಗ್ಗೆ ಹಾಕ್ತಾರಲ್ಲ.
ಹ್ಞೂ, ಬುಧವಾರ ಒಂದು, ಗುರುವಾರ ಎರಡು,
ಹ್ಞೂ ಶುಕ್ರವಾರ, ಇನ್ನು ಶನಿವಾರ ಭಾನುವಾರ ಮಾಮೂಲಿ ರಜೆ, ಇನ್ನು ಸೋಮವಾರ ಒಂದು ಮೂರು ದಿನ ಆಗೋದು.
ನಾಲ್ಕು ದಿನ. ಸೋಮವಾರ ಹೋಗಿದ್ರೆ ಮೂರು ದಿನ ಆಗೋದು. ಏನು ಅದೇ ಬಾಯಿ ಸಾರು ಮಾಡ್ತಾಳೆ, ಹಾಲು ಕುಡಿತಾಳೆ.
ಕುಡಿದ್ಲು ಈಗ.
ನಾನು ಇಲ್ಲ.
ಹ್ಞೂ ಬಿಡು. ನೋಡಿ ಗೈಸ್, ಇಲ್ಲಿ ಅಪರೂಪಕ್ಕೆ ನಮ್ಮ ಅಕ್ಕ ಪೂಜೆ ಮಾಡೋಳೆ. ಅವಳು ಪೂಜೆ ಪೂಜೆ ಮಾಡೋದು ಅಪರೂಪ.
ದಾರ ತರ ಒಂದ್ ರೂಪಾಯಿ ಹಾಕ್ಬಿಟ್ಟು ಕಟ್ಬೇಕಿತ್ತಂತೆ.
ಇನ್ನೇನು
ಸುಮ್ಮನೆ ಮಾಡಿದ್ದೆ
ನೋಡಿ, ಇಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಪೂಜೆ ಪೂಜೆ ಮಾಡೋಕ್ಕೆ.
ಸಾಲದ ಹೋದ್ರೇನು ಸಾಲದ ಸಾಲ್ದನ ಏನು ಮಾಡ್ತದ ತೆಗಿಯೋದು ಸಾಕಾಗ್ತದೆ ಮಗ ಜಾಸ್ತಿ ಏನು ಮಾಡಕ್. ಅದೇನೋ ಪೂಜೆ ಮಾಡ್ಬೇಕಂತಲ್ಲ ಮಾಡ್ರು, ಪೂಜೆ ಮಾಡ್ಬೇಕಂತಲ್ಲ.
ಸ್ವಲ್ಪ ಸ್ವಲ್ಪ ಹಾಕ್ಬೇಕು ತಾನೇ.
ಹಾ,
ಫೋನಲ್ಲಿ ಇರ್ತಾವಂತ ನೋಡಿ.
ಅದ್ ಹೆಂಗ್ ನೋಡೆ ಯೂಟ್ಯೂಬಲ್ಲಿ ತೊಟ್ಲು
ಏನ
ಎರಡು ಮಡ್ಗದ ಅಣ್ಣ.
ಏನೇ
ಅದೇ ಎಷ್ಟ ಮಡಗು ಒಂದ ಎಂಟ.
ಎರಡೇಯ ಎರಡು.
ಇದೇನು ಇದು ಬರೀ ಪೂಜೆ ಮಾಡೋದಲ್ವಾ?
ಅದೇ ಪಾರ್ ಐದು.
ಹಾ, ಅದು ಪೂಜೆ ಮಾಡೋದು ಮರಕ್ ಮಡಗಿತಿಲ್ಲ ನಾವು.
ತೊಟ್ಟಿಗೆ ಮಾಡಿ ತೊಟ್ಟು ಮರ ಪೂಜೆ ಮಾಡಕ್ಕ ನೀವು.
ಮರ ಹಂಗೆ ಪೂಜೆ ಮಾಡೋದು, ಆರ್ ಮಾಡತ್ತಾರ, ಐದ್
ಮತ್ತೆ ಬಟ್ಟೆ ಒಂದ್
ಹೊರಗಡೆ ಹೊರ್ಕೊಂಡ್ಬಂದಿಲ್ವಾ?
ದೇವ್ರಿಗಾದ್ರೂ ಅಷ್ಟೇ, ಹೊರಗಡೆ ನೋಡ್ಕೊ ಬಂದು ಇಲ್ಲಿ ದೇವ್ರ ಮನೆ ಮೇಲೆ ಇರ್ತಾರ, ದೇವ್ರ ಮುಂದ್ಗಡೆಲ್ಲ ಹೊಡಿಬೇಕು.
ಮುಚ್ಚ ತಗೊಳವ.
ಅವನ್ನ ಕೊಡೋದು.
ಅಲ್ಲ, ಅಲ್ಲಿ.
ಯಾಕೋ ಬಾಳಪ್ಪ.
ಪೂಜೆ ಮಾಡ್ದಾನೆಯ.
ಪೂಜೆ ಮಾಡು, ಇವನೇ ಉದುರ್ಸೋದು.
ಇಲ್ಲ, ಕುತ್ಕೊಂಡು ಹೋಯ್ತದೆ, ಒಂದ್ ತಟ್ಟೆ ಕುತ್ಕೊಂಡು ಹೋಯ್ತದೆ.
ಹಂಗೆ ಹ್ಮ್.
ಇನ್ನು ಮೊಗ ನಿಲ್ಸಿ ಅದೆಲ್ಲ ಮಾಡ್ಬಾರ್ದ ಗುಡ್ಡ ಕಟ್ಟುವಾಗ.
ನಿಖಿಲ್ ಇಲ್ಲ. ನಿಖಿಲ್ ಇಲ್ಲ.
ನಿತಿ ಅವನಲ್ಲ, ನಿತಿ ಆಯ್ತದಲ್ಲ.
ಬಿಟ್ಟ ದಾರ ಕಟ್ಬೇಕು ಫಸ್ಟ್.
ನೀರೇ ಕುಯ್ತಾರ ಇವತ್ತು, ನೀರು ಬೇಕಲ್ಲ.
ನೀರು ಇದ್ದಾರೆ.
ನೀರ್ ಯಾಕೆ ಹೋಯ್ತಾರೆ?
ಇದು ನೀವು ಮೊಗ
ಏನಾಯ್ತಾನೆ ಮಾವನ ಮಾವಕ್ಕಲ್ಲ, ತಾತ ಆಯ್ತಾನೇನೋ ಅಣ್ಣ.
ನಾವು ಅಂದಳಿಗೆ ಹಂಗೆ ತೂತ ಮಾಡ್ಕೊಂಡು ಒಳಗೆ ಹಾಕೊಳ್ತೀವಿ.
ಹುಳ ಮುಚ್ತಿದ್ದಾರೆ ಫ್ರೆಂಡ್ಸ್.
ತಳಿ ಹೂವ.
ಕೈ ಕೊಟ್ಕೊಂಡು ಹೂವ.
ಅವಳು ಕೊಟ್ಕೊಳ್ಳೋದೇ ದೊಡ್ಡನೆ ಕೊಡಕ್ ಹೋಗ್ಬೇಕಾ?
ಹುಡ್ಗರ ಕಟ್ಟೆ ಹುಡುಗನ್ ತಿನ್ಬೇಡಿಗೆ.
ಬೆಳಿ ಕಟ್ಟಿ.
ಅಲ್ಲೇ ಯಾವನಿ ಕಟ್ಟಿಲ್ಲ ಹೇಳ್ತೀನಿ.
ಅದೇ ಅಲ್ಲಿ ಇಡಿ ಅಂತ.
ಹಿಡ್ಕೊಳಕ್ಕೆ ಕಷ್ಟ ಅದಕ್ಕೆ ಮತ್ತೆ.
ಆ ಕಡೆ ಈ ಕಡೆ ಕಿಸ್ಕೋತಾರಲ್ಲ.
ಆ ಕಡೆ ಕಿಸ್ಕೋಬೇಕು.
ಹಾ, ಇದಕ್ಕೆ ಆ ಕಡೆಗೆ ಈ ಕಡೆಗೆ ಈ ಕಡೆಯಿಂದ ಆ ಕಡೆಗೆ.
ಸುಮ್ನೆ ಕೂತಿದ್ದೀರಲ್ಲ, ನಂಗೆ ಗೊತ್ತಾಗಲ್ಲ ಹೇಳಿ.
ಬಲ್ಗೈ ಹೋಗಿ ಬಲ್ಗೈ. ಏ, ಏನಿಲ್ಲ ಹಂಗೆ.
ಕಡಲೆ ಸೀಟ್ ಕೊಡು ಅದಕ್ಕೆ.
ಹಾ, ಹಿಂಗೆ ಬಲ್ ಮುಂದಾಗಿ.
ತಡಿ ಮಾಡ್ಲಿ ಬಸ್.
ಹಿಂಗ್ ಹೋಗ್ರದ್ಕೆ ಈ ಕಡೆಯಿಂದ.
ಬೆಟ್ಟಕ್ಕೆ ಸೇರ್ಸ್ಕೊಳ್ಳ.
ಎಳ್ಕೊಂಬಂದ್ರೆ ಏನ್
ಎಳಗ್ರಿ.
ನೀನ್ ಹಿಂದಕ್ಕೆ ನಿಂತ್ಕೊ, ದೊಡ್ಡಮ್ಮ ಮುಂದಕ್ಕೆ ಹೋಗ್ಲಿ.
ಇದೇನ್ ಇದೇನ್ ಕೇಕ್ ದಾರ ನಡಿಬೇಕು.
ಹೆಸರು ಕೂಗುದ್ರ? ಸುಮಾರ ಕಟ್ಟು ಹಂಗೆ ಅವರು ನೀಟಾಗಿ ಕಟ್ಕೋತಾರೆ. ಎಡ ಕೈಲ ನಿಮ್ಗೆ. ಅಪ್ಪಾಜಿ ಅಲ್ಲಿ ಕೂತ್ಕೊಂಡಾಗ ಓಡಾಡ್ಬೇಕು, ಅಲ್ಲಿ ಆ ಈಚೆ ಕಡೆ ಕೂತ್ಕೊ.
ನೀನು ಒಂದ್ ಗಂಟೆ ಹಾಕೋ, ದೊಡ್ಡಮ್ಮ ಕಟ್ಕತ್ತದೆ, ಒಂದ್ ಗಂಟೆ ಹಾಕು.
ಜೋರು ಸೇರ್ಬಿಟ್ಟಿಯ.
ಅದಕ್ಕೆ ನಿಮ್ಗೆ ಗೊತ್ತಾಗ್ಲು ಸುಮಾರಾಗಿ ಹೇಳಿ.
ಹುಚ್ಚು ಬರ್ತಾನೆ.
ಹಾ, ಬಿಡು, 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 ಅಮ್ಮ ದೊಡ್ಡಮ್ಮ ಗಂಟೆ ಆಗ್ತದೆ ಬಿಡು.
ಬಾಯಿಗ.
ಹ್ಮ್.
ನಂಗೆ ಕೊಡ್ತಾಳೆ ಅಂತಾಳು ನೋಡ್ಕೊಂಬಿಡಿ. ಈಗ ಕೊಡ್ತಾಳು ಅಳ್ತಾ ಇದ್ರು ಮಗ.
ನೀವು ಬನ್ನಿ.
ಅದೇ ಇಡ್ಬೇಕು.
ಹ್ಮ್, ಆಯ್ತು.
ಅಯ್ಯೋ, ದಾಯಿಂದ ಧೃತಿ ಇವಳ ಮಗಳದು.
ಕುಡಿಯಕ್ ಕಚ್ಕೊಳಕ್ಕಿಲ್ಲ.
ಇವೆಲ್ಲ ತೆಗೆದು ಮಡಗಿ ಮತ್ತೆ.
ಕೊಡಿ ಎಲ್ಲರಿಗೂ.
ಕೊಟ್ರು.
ಕೊಡಿ, ನೀವು ತಗೊಳ್ಳಿ.
ನೂರು ಕೊಟ್ಬಿಟ್ಟು
ಕಾಯಿ ಎಲ್ಲ ತೆಗೆದು ಮಡಗಿ.
ತೊಳ್ಕೊಂಡು.
ಓಕೆ ಗೈಸ್, ನೆನ್ನೆ ನೈಟು ಇದು ವೀಡಿಯೋನ ಎಂಡ್ ಮಾಡೋದನ್ನ ಮರ್ತುಬಿಟ್ಟಿದ್ದೆ. ಹಾಗಾಗಿ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತೇನೆಂದರೆ ನಾನ್ ವೆಜ್ ಮಾಡ್ತಾಯಿದ್ದಾರೆ ಅಂತಂದರೆ ಎಲ್ಲ ಇದ್ದಾರಲ್ವ, ಹಾಗಾಗಿ ನಾನ್ ವೆಜ್ ಮಾಡ್ತಾಯಿದ್ದಾರೆ. ಅಷ್ಟೇ ಗೈಸ್, ನಿಮಗೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅಷ್ಟೇ ಗೈಸ್, ಇನ್ನು ನೆಕ್ಸ್ಟು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ.